ಇದ್ದೀನಿ. ಒಬ್ಬ ಇಲ್ಲಿ ಬಂದು ಅವ್ರು ಹೇಳ್ತಾ ಇದ್ದಾರೆ, ಚಪ್ಪಾಳೆ ಯಾರು ಕೊಡ್ತಾ ಇಲ್ಲ ಅಲ್ವಾ? ಈಗ ಒಂದು ಹೇಳ್ತೀನಿ ಕೇಳಿ, ಇವತ್ತು ನೀವು ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದೀರ ಅಂತಂದ್ರೆ ನಿಜ ನೀವೆಲ್ಲ ಹೋಗಿ ಸುಮ್ಮನೆ ಅಷ್ಟು ಸುಂದರ ಕಾಣಿಸ್ತೀರಿ. ಆ ಈಗ ಚಪ್ಪಾಳೆ ಕೊಡ್ತಾರೆ ನೋಡಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಮಹನೀಯರಿಗೆ ಅನ್ಸುತ್ತ, ಒಂದು ಹೆಸರು ಬಿಟ್ಟರೆ ನನಗೆ ತೊಂದರೆ ಆಗುತ್ತೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ನನ್ನ ಪ್ರಣಾಮಗಳು ತಿಳಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ನನ್ನ ಕಡೆಯಿಂದ ಪ್ರಣಾಮಗಳು ತಿಳಿಸುತ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಒಂದು ಪ್ರಣಾಮಗಳು ತಿಳಿಸುತ್ತಾ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಪಾಠ ಹೇಳ್ಕೊಡ್ತಕ್ಕಂಥ, ನಮಗೆ ದಾರಿ ದೀಪ ತೋರಿಸ್ತಕ್ಕಂಥ ನಮ್ಮೆಲ್ಲ ಲೆಕ್ಚರರ್ಸ್ಗೆ, ಪ್ರಾಧ್ಯಾಪಕ ವೃಂದದವ್ರಿಗೆ ನಮಸ್ಕರಿಸುತ್ತಾ, ಇವತ್ತು ಒಂದು ಕ್ಷಮೆ ಕೇಳ್ತೀನಿ ನಿಮಗೆ. ನಾನು ಈಗಾಗಲೇ ಕಾಲೇಜಿಗೆ ಬರಬೇಕಾಗಿತ್ತು. ಒಬ್ಬ ಅಧ್ಯಕ್ಷರಾಗಿ, ನಿಮ್ಮ ಕಾಲೇಜ್ ಅಭಿವೃದ್ಧಿಯ ಅಧ್ಯಕ್ಷರಾಗಿ ಶಾಸಕರಾಗಿದ್ದೀನಿ. ಈಗಾಗಲೇ ನಿಮ್ಮ ಕಾಲೇಜಿಗೆ ಬರಬೇಕಾಗಿತ್ತು, ಬರಲಿಲ್ಲ ಕೆಲಸ ಒತ್ತಡದಿಂದ. ಖಂಡಿತವಾಗ್ಲೂ ಈ ಮಂತಲ್ಲಿ ಮತ್ತೆ ನಿಮ್ಮ ಕಾಲೇಜಿಗೆ ಬರ್ತೀನಿ. ಲೇಟ್ ಆಗಿದ್ದಕ್ಕೆ, ಬರದೇ ಇದ್ದಕ್ಕೆ ನಿಮ್ಮ ಹತ್ರ ಕ್ಷಮೆ ಕೇಳುತ್ತಾ, ಇವತ್ತು ಕಾಲೇಜಿನ ವಾರ್ಷಿಕೋತ್ಸವ ಮತ್ತು ಬೀಳ್ಕೊಡುಗೆ ಸಮಾರಂಭ. ನಮಗೆ ಯಾವಾಗ ಟೆನ್ಷನ್ ಆಗ್ತಿತ್ತು ಅಂತಂದರೆ, ನಮ್ಮ ಕಾಲೇಜು ವಾರ್ಷಿಕೋತ್ಸವ ಬಂದಾಗ ಮಾತ್ರ ಟೆನ್ಷನ್ ಆಗ್ತಾಯಿತ್ತು. ಹಿಂದಿನ ದಿವಸ ಯಾರು ನಾವೇನು ನಿದ್ದೆ ಮಾಡ್ತಾ ಇಲ್ಲ. ಯಾಕೆ ಹೇಳಿ? ಬೆಳಗ್ಗೆ ರೆಡಿ ಆಗ್ಬೇಕಲ್ಲ ಅಲ್ವಾ? ಬೆಳಗ್ಗೆ ರೆಡಿ ಆಗ್ಬೇಕು. ಅದಕ್ಕೆ ನಮಗೆ ಫಸ್ಟು ಈ ಹಳ್ಳಿಗಾಡು ಪ್ರದೇಶದಲ್ಲಿ ಓದ್ತಿದ್ವಿ, ಅದೇ ಬಟ್ಟೆ, ಅದೇ ಐರನ್ನು, ಅದೇ ಇಸ್ತ್ರಿ, ಅದೇ ಶೋಕಿ, ಹಾಗೆ ಮಾಡ್ತಿದ್ವಿ. ಈಗ ಬಿಡಿ, ಪ್ರತಿ ಗಲ್ಲಿ ಗಲ್ಲಿಗೂ ಪ್ರತಿ ಮನೆ ಪಕ್ಕದ ಬ್ಯೂಟಿ ಪಾರ್ಲರ್ ಓಪನ್ ಆಗಿದೆ ಅಲ್ವಾ? ಇನ್ನು ನನಗೆಲ್ಲ ವಿದ್ಯಾರ್ಥಿ ನನ್ನ ಮಾತು ಕೇಳಿ, ಎಷ್ಟು ಜನ ಈ ಕಾರ್ಯಕ್ರಮ ಬರ್ಲಿಕ್ಕೆ ಬ್ಯೂಟಿ ಪಾರ್ಲರ್ ಹೋಗಿದ್ರಿ? ಹೋಗಿಲ್ವಾ? ಹೋಗದೇ ಇದ್ರೆ ಸುಂದರವಾಗಿ ಕಾಣಿಸಿದ್ರಿ, ಹೋಗಿದ್ರೆ ಎಷ್ಟು ಸುಂದರವಾಗಿ ಕಾಣಿಸಿದ್ರಿ ನೀವು ಹಂಗಾರೆ. ಈ ಒಂದು ಏನು ಕಾಲೇಜು ವಾರ್ಷಿಕೋತ್ಸವ ತುಂಬಾ ಅದ್ದೂರಿಯಿಂದ ಮಾಡ್ತಿದ್ರಿ, ನನಗಂತೂ ತುಂಬಾ ಖುಷಿ ಆಯಿತು. ನಾನು ಒಂದಂತೂ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಈ ಥರ ಕಾಲೇಜ್ ಫಂಕ್ಷನ್ಗೆ ಗೆಸ್ಟ್ ಆಗಿ ಕರೆದಾಗ ನಮ್ಮನ್ನು ಸ್ಟೇಜ್ ಮೇಲೆ ಕೂರಿಸ್ಬೇಡಿ, ಸ್ಟೇಜ್ ಮೇಲೆ ಕೂರಿಸಿ ನಮ್ಮನ್ನು ಅನ್ಯಾಯ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಕೂಡ ಮುಂದೆ ಕೂತ್ರೆ ಮಕ್ಕಳದ ಒಂದು ಮನರಂಜನೆ ವೀಕ್ಷಣೆ ಮಾಡ್ಬೋದು. ನೀವು ಹಿಂದೆ ಕೂರಿಸ್ಬಿಟ್ರೆ ನಾವೇನು ಇದು ಮಾಡೋಕ್ಕಾಗಲ್ಲ. ಬಟ್ ಈ ಥರ ವೇದಿಕೆಯಲ್ಲಿ ಯಾರನ್ನೂ ಸ್ಟೇಜ್ ಮೇಲೆ ಕೂರ್ಸೋಕ್ಕೂ ಹೋಗಬೇಡಿ. ಯಾವುದೇ ಗೆಸ್ಟ್ ಬರಲಿ ಮುಂದೆ ಕೂರಿಸಿ, ಯಾಕಂದ್ರೆ ಅದನ್ನ ನೋಡಿ ಅನುಭವಿಸ್ತಕ್ಕಂಥ ಇದು ನಮ್ಗೆ ಇರಲಿ ಅಂತ ಹೇಳ್ತಾ, ಈ ಏನಾಗುತ್ತೆ ಅಂದ್ರೆ ಸ್ಟೇಜ್ ಮೇಲೆ ಒಬ್ರು ಕರೆದು ಒಬ್ರು ಕರೆದಿದ್ರೆ ಕೋಪ ಜಾಸ್ತಿ, ನಮ್ಮನ್ನು ಕರೆದಿಲ್ಲ ಅಂತ. ಆ ಪದ್ಧತಿನ ಚೇಂಜ್ ಮಾಡ್ಕೋಣ ಅಂತ ಹೇಳ್ತಾ, ಸೊ ಮುಂದಿನ ನನಗೊಂದು ಒಂದು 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 ಪ್ರಾಜೆಕ್ಟ್ ತಂದಿದ್ದೀನಿ. ದಯವಿಟ್ಟು ಮಕ್ಕಳು ಈ ಸರಿ ಮುಳಬಾಗಿಲು ಕ್ಷೇತ್ರದಲ್ಲಿ ಪದವಿ ಪೂರ್ವ ಕಾಲೇಜಿನ ನೀವು ನನಗೆ ಕೊಡ್ತಕ್ಕಂಥ ಗಿಫ್ಟ್ ಏನಂತಂದರೆ, ಲಾಸ್ಟ್ ವರ್ಷಕ್ಕಿಂತ ಈ ವರ್ಷ ಹೈಯೆಸ್ಟ್ ಮಾರ್ಕ್ಸ್ ತಂದು ಪರ್ಸೆಂಟೇಜ್ ಜಾಸ್ತಿ ಅಂದರೆ ಅದು ನೀವು ಕೊಡ್ತಕ್ಕಂಥ ಒಂದು ನನಗೆ ಗಿಫ್ಟ್ ಅದು. ಇವತ್ತೇನು ಒಬ್ಬ ವಿದ್ಯಾವಂತ ಶಾಸಕನಾಗಿ ಒಂದು ಸರಿ ಫೇಲ್ಯೂರ್ ಆಗಿ ಮತ್ತೆ ಸಕ್ಸಸ್ ಆಗಿ ಪಾಸ್ ಆಗಿ ನಿಮ್ಮ ಮುಂದೆ ನಾನು ಬಂದು ನಿಂತಿದ್ದೀನಿ. ನಾನು ಒಂದು ಮಾತು ಹೇಳಕ್ಕೆ ಹೇಳ್ತೀನಿ, ಸಕ್ಸಸ್ not A ending. ಯಾವ ವ್ಯಕ್ತಿ ಸಕ್ಸಸ್ ನನಗೆ ಸಿಕ್ಕಿದೆ ಅಂತಂದ್ರೆ ಸಕ್ಸಸ್ ಯಾವತ್ತೂ ಎಂಡ್ ಅಲ್ಲ. Failure not a final, failure not a final. Failure ಆಗಿರ್ತಕ್ಕಂಥ ವ್ಯಕ್ತಿ ಅಯ್ಯೋ ನಾನು ಸೋತೋಗಿದೆ ಅಂತ ಅದು ಕೊನೆ ಅಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಇರ್ತಕ್ಕಂಥ ಜೀವನದಲ್ಲಿ ಅವಕಾಶಗಳು ಸಿಗ್ತವೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಒಂದಂತ ಹೇಳ್ತೀನಿ, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ತುಂಬ ಈ ಎರಡು ಘಟ್ಟ ಮೀರಿದೀವಿ ಅಂತಂದ್ರೆ ಲೈಫಲ್ಲಿ ಅರ್ಧ ನಾವು ಗೆದ್ದಿದ್ದೀವಿ ಅಂತ ಅರ್ಥ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಎರಡು ಹಂತದಲ್ಲಿ ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬೇಡಿ, ಮಾಡಕ್ಕೆ ಹೋಗಬೇಡಿ. ಈಗಾಗಲೇ ಮೊನ್ನೆ ನನಗೆ ಒಬ್ಬ ವಿದ್ಯಾರ್ಥಿ ಫೋನ್ ಮಾಡಿ, ಅಂಕಲ್ ನಮ್ಮ ನಮ್ಮಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ನಮ್ಮಲ್ಲಿ ಬೋರಿಲ್ಲ ಅಂತಂದು. ನಾನು ಆ್ಯಕ್ಚುಲಿ ಅಬ್ಸರ್ವ್ ಮಾಡಿದೆ, ಆ ಮಗು ಒಂದು ನೋವು ಅಬ್ಸರ್ವ್ ಮಾಡಿದೆ. ಯಾಕಂದ್ರೆ ಆ ಬಾಧೆ ನಮಗೆ ಗೊತ್ತಿದೆ, ಯಾಕೆ ಹೆಣ್ಮಕ್ಳ ಜೊತೆ ನಾವು ಹುಟ್ಟಿದ್ದೀವಿ. ಆ ಈ ಕೂಡಲೇ ಅದನ್ನು ಸ್ಯಾಂಕ್ಷನ್ ಮಾಡಿ ಸೊ ನಿಮಗೆ ಒಂದು ಬೋರ್ ಹಾಕ್ಸ್ಕೊಟ್ಟೆ. ಆ ಬೋರ್ ಹಾಕ್ಸ್ಬೇಕಾದ್ರೆ ಆ ತಾಯಿಗೆ ಮಲ್ಕೊಂಡೆ, ಇದು ಹೆಣ್ಮಕ್ಳು ಕೊಡಿಸಿರ್ತಕ್ಕಂಥ ಬೋರ್ ಇದು, ತಾಯಿ ಗಂಗಾ ತಾಯಿ ಫಸ್ಟ್ ಬೋರ್ ಹಾಕ್ಸ್ತಾ ಇದ್ದೀನಿ, ಫೇಲ್ಯೂರ್ ಆಗ್ಬೇಡ ಅಂತಂದೆ. ಅವತ್ತು ನೈಟೆಲ್ಲ ನಿದ್ದೆ ಇಲ್ಲ, ನಾಲ್ಕು ಗಂಟೆ ಫೋನ್ ಬಂದು ಎರಡು ಇಂಚು ನೀರು ಬಿದ್ದಿದೆ ಅಂತ. ಅಂದರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಮಾಡ್ತಕ್ಕಂಥ ಮನಸ್ಸು ಕಲ್ಮಶ ಇಲ್ಲದೆ ಇದ್ರೆ ಅದೆಲ್ಲೋದ್ರೂ ಕೂಡ ಸಕ್ಸಸ್ ಆಗುತ್ತೆ. ಮಾಡ್ತಕ್ಕಂಥ ಉದ್ದೇಶ ಚೆನ್ನಾಗಿರ್ಬೇಕು, ನಮ್ಮ ಯಶಸ್ಸು ಚೆನ್ನಾಗಿರ್ಬೇಕಂತ ಹೇಳ್ತೀನಿ. ಸೊ ಅದೇ ರೀತಿಯಲ್ಲಿ ಈ ಫಂಕ್ಷನ್ಗೆ ನಾನು ನಿಮ್ಗೆ ಹಾಲು ಕೊಡಬೇಡ ಅಂತಂದೆ, ಈ ಫಂಕ್ಷನ್ಗೆ ಹಾಲು ಕೊಡಬೇಡಿ ಅಂತಂದೆ, ಈ ಫಂಕ್ಷನ್ಗೆ ಹಾಲು ಕೊಡಬೇಡ ಅಂತಂದೆ. ಯಾಕೆಂದ್ರೆ ನಿನ್ನೆ ತಾನೇ ಚೆಕ್ ಇಶ್ಯೂ ಮಾಡಿದ್ದೀವಿ, ಇದು ನಿರ್ಮಿತಿ ಕೇಂದ್ರದವ್ರಿಗೆ, ಲ್ಯಾಂಡ್ ಆರ್ಮಿಯವ್ರಿಗೆ ನಿನ್ನೆ ಚೆಕ್ ಇಶ್ಯೂ ಮಾಡಿದ್ವಿ. ಸುಮಾರು ಒಂದು ಕೋಟಿಯಷ್ಟು ಬಿಡುಗಡೆ ನಿನ್ನೆ ಮಾಡ್ಕೊಂಡ್ ಬಂದ್ವಿ, ನಿನ್ನೆ ಚೆಕ್ ಇಶ್ಯೂ ಮಾಡಿದ್ವಿ. ಇವತ್ತಿಂದ ಇದು ರಿನೋವೇಷನ್ ಆಗ್ತಾ ಇದೆ. ಸೊ ನಾಳೆಯಿಂದ ಅದು ರಿನೋವೇಷನ್ಗೆ ಅತಿ ಮುಳಬಾಗಿಲಲ್ಲಿ ಸುಂದರವಾಗಿರ್ತಕ್ಕಂಥ ಒಂದು ಗಡಿಭವನ ಅಂತಂದ್ರೆ ಇದು ಅದ್ಭುತವಾಗಿರ್ತಕ್ಕಂಥ ಎ ಸಿ ಮಾಡಿ ಜೆ ಬಿ ಎಲ್ ಸ್ಪೀಕರ್ಸ್ ಹಾಕಿ ಒಂದು ದೊಡ್ಡ ಆಡಿಟೋರಿಯಂ ಮಾಡ್ಬೇಕಂತ ನಿನ್ನೆ ತಾನೇ ಲ್ಯಾಂಡ್ ಆರ್ಮಿ ಚೆಕ್ ಇಶ್ಯೂ ಮಾಡಿದ್ವಿ. ಸೊ ಅರವತ್ತು ಲಕ್ಷ ಮತ್ತು ನನ್ನ ಫಂಡು ಮತ್ತು ಸಿ ಎಸ್ ಆರ್ ಫಂಡ್ ಎಲ್ಲ ಸೇರ್ಕೊಂಡು ಅದ್ಭುತವಾಗಿರ್ತಕ್ಕಂಥ ಗಡಿಭವನ ಕಟ್ಟಬೇಕಂತ ನಿನ್ನೆ ಕೂಡ ಆರ್ಡರ್ ಆಗಿ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ಸೊ ಮಕ್ಕಳೇ, ಒಂದೇ ನಾನು ನಿಮ್ಮ ಹತ್ರ ಹೇಳೋದು, ಇವತ್ತು ನೀವು ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೀರಿ, ನಿಮ್ಮ ಜೀವನ ಸುಂದರವಾಗಿರ್ಬೇಕಂದ್ರೆ ನೀವು ತಗೊಳ್ತಕ್ಕಂಥ ನಿರ್ಧಾರ ಸುಂದರವಾಗಿರ್ಬೇಕು. Don't be show neglect. ಯಾವುದೇ ಕಾರಣಕ್ಕೂ ಶೋ ನೆಗ್ಲೆಕ್ಟ್ ಶೋ ಮಾಡಕ್ ಹೋಗ್ಬೇಡಿ. ಇವತ್ತು ಒಂದು ದಿವಸ ಸುಂದರವಾಗಿ ಕಾಣಿದ ಜೀವನ ಅಲ್ಲ ಅದು. ಜೀವನ ಪರ್ಯಂತ ನಾವು ಸುಂದರವಾಗಿರ್ಬೇಕಂದ್ರೆ ನೀವು ತಗೊಳ್ತಕ್ಕಂಥ ನಿರ್ಧಾರಗಳು ಸುಂದರವಾಗಿರ್ಬೇಕು. ನಾನು ಪದೇ ಪದೇ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಒಂದು ದಿವಸಕ್ಕೂ ಒಕ್ಕಲ್ತನಕ್ಕೆ ಹೋಗಿ ಮಕ್ಕಳತನ ಹಾಳು ಮಾಡ್ಕೊಬಾರ್ದು ಅಂತ ಹೇಳ್ತೀನಿ. ಸೊ ಒಪ್ಪತ್ತು ಊಟಕ್ಕೆ ಹೋಗಿ ಜೀವನ ಪೂರ್ತಿ ಊಟ ಹಾಳು ಮಾಡ್ಕೊಬಾರ್ದು. ಇವತ್ತು ನಿಮ್ಮ ಗಡಿ ಗಡಿ ದಾಟ್ಬೇಕಿದು. ಈ ಪಿ ಯು ಸಿ ಅನ್ನ ಗಡಿ ದಾಟಿದ್ರೆ ಅರ್ಧ ಲೈಫ್ ನಿಮಗೆ ಸಕ್ಸಸ್ ಆದಂಗೆ. ದಯವಿಟ್ಟು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಎಷ್ಟೋ ಸಾರಿ ಈ ಪದವಿ ಪೂರ್ವ ನಮ್ಮ ಗೌರ್ಮೆಂಟ್ ಕಾಲೇಜ್ಗೆ ಯಾರು ಬರ್ತೀವಿ ಅಂತಂದ್ರೆ ಕಡುಬಡವರು, ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ ನಮ್ಮಂಥವ್ರು ಕಾಲೇಜ್ ಬರ್ತೀವಿ, ದುಡ್ಡಿರ್ತಕ್ಕಂಥವ್ರು ಖಾಸಗಿಗೆ ಹೋಗ್ತಾರೆ. ಅವ್ರ ಮುಂದೆ ಕಾಂಪಿಟೇಷನ್ ಕೊಡ್ಬೇಕಂದ್ರೆ ಇವತ್ತು ನೀವು ತಗೊಳ್ತಕ್ಕಂಥ ನಿರ್ಧಾರಗಳಿದೆಯಲ್ಲ, ಅಂದ್ರೆ I mean timing ನಿರ್ಧಾರ ಇರ್ಬೋದು, ನಿಮ್ಮ ದೊಡ್ಡ ನಿರ್ಧಾರ ಇರ್ಬೋದು, ನಿಮ್ಮ ಲಾಂಗ್ ವಿಷನ್ ಇರ್ಬೋದು, ಸ್ವಲ್ಪ ದೃಢವಾಗಿರ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನಗೆ ಬರಮಾಡಿ ಈಗಾಗಲೇ ಏಳು ಪ್ರೋಗ್ರಾಮ್ ಅಟೆಂಡ್ ಮಾಡಬೇಕು, ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ. ಫಸ್ಟ್ ಪ್ರೋಗ್ರಾಮ್ ಇದೇ ಆಗಿದೆ ನನಗೆ. ಸೊ ಅದರಿಂದ ನಾನೇ ಫಸ್ಟ್ ಸ್ಪೀಚ್ ತಗೊಂಡಿದ್ದೆ. ದಯವಿಟ್ಟು ಇನ್ನೊಂದು ದಿವಸ ಬಂದು ನಾನು ಕುಲಂಕುಷವಾಗಿ ಆ, ನಿಮ್ಮ ಹತ್ರ ಮಾತಾಡ್ತೀನಿ. ಸೊ ಕ್ಷಮೆ ಇರಲಿ ಅಂತ ಕೇಳ್ತಾ ಇನ್ನೊಂದ್ಸರಿ ಖಂಡಿತವಾಗ್ಲೂ ನಿಮ್ಮ ಕಾಲೇಜ್ ಬರ್ತೀನಿ, ನಿಮ್ಮ ಜೊತೆ ಸಂವಾದ ಮಾಡ್ತೀನಿ, ಮುಂದೆ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನ ಒಂದು ಸಂವಾದ ಮಾಡ್ತೀನಿ ಅಂತ ಹೇಳ್ತಾ, ಸೊ ತುಂಬಾ ಸಮಯ ಅಭಾವ ಕಡಿಮೆ ಇರೋದ್ರಿಂದ ನಿಮ್ಮೆಲ್ಲರ ಪರ್ಮಿಷನ್ ಒಂದಿಗೆ ನಾನು ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.